ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂಧುವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷದಲ್ಲಿ ಮೊದಲ ಬಾರಿಗೆ ಶುಂಠಿಯ ಬೆಲೆ ಮತ್ತೆ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು ನೋಡಿ. ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ಹೊಸ ಮತ್ತು ಹಳೆಯ ಶುಂಠಿ ಬೆಲೆ ತಿಳಿಸಲಾಗಿದೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಶುಂಠಿ ಬೆಲೆ ಬಂದುಬಿಟ್ಟು ಅದಕ್ಕಿಂತ ಮುಂಚಿತವಾಗಿ ನೋಡಿ ಯಾವ್ಯಾವ ಜಿಲ್ಲೆಪ್ಪ, ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಶುಂಠಿಯ ರೇಟ್ ತಿಳಿಸ್ಕೊಡ್ತೀನಿ ಬನ್ನಿ ಈ ಒಂದು ವಿಡಿಯೋದಲ್ಲಿ. ಹೊಸ ಶುಂಠಿಯ ಬೆಲೆನೂ ಮತ್ತು ಹಳೆ ಶುಂಠಿ ಬೆಲೆ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ ಇವತ್ತಿನ ರೇಟ್ ಏನಾಗಿದೆ ಅಂತ. ನೋಡಿ, ರೆಗುಡಿ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಇರ್ತವ. ಗಗನಕ್ಕೇರಿದ ರೆಗುಡಿ ಮತ್ತು ರೆಗುಡಿ ರೇಟ್ ನೋಡಿ ಫ್ರೆಂಡ್ಸ್, ರೆಗುಡಿ Ginger rate ಗಗನಕ್ಕೇರಿದೆ ಅಂತ ನೋಡೋದು. ಪ್ರತಿ ಕೆ ಜಿಗೆ ಬಂದುಬಿಟ್ಟು 60 ರೂಪಾಯಿಂದ ಹಿಡಿದು 62 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆ ಜಿಗೆ ರೇಟ್ ಏನಾಗ್ಬೋದು ಅಂತ ಬರ್ಬೋದು ನಿಮಗೆ. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 3700 ರೂಪಾಯಿವರೆಗೂ ಕೂಡ ಆಗಿದೆ. ಮೊನ್ನೆ ತಾನೇ 3500 ಇತ್ತು, 400, 500, ಇವತ್ತು 700 ರೂಪಾಯಿವರೆಗೂ ಕೂಡ ಆಗಿದೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬರೋಬ್ಬರಿ 6000 ರೂಪಾಯಿವರೆಗೂ ಇವತ್ತಿನ ರೇಟ್ ಆಗಿದೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ಹಿಮಾಚಲ ಜಿಂಜರ್ ಕೂಡ ಗಗನಕ್ಕೇರಿದೆ ನೋಡಿ ಫ್ರೆಂಡ್ಸ್. 66 ರೂಪಾಯಿಂದ ಹಿಡಿದು 69 ರೂಪಾಯಿ ಪ್ರತಿ ಕೆ ಜಿ ನಡೆದಿದೆ ಇವತ್ತಿನ ರೇಟ್ ಶಿವಮೊಗ್ಗದಲ್ಲಿ. ಅದೇ ರೀತಿಯಾಗಿ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 4150 ರೂಪಾಯಿವರೆಗೂ ಕೂಡ ಆಗಿದೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು 6700 ರೂಪಾಯಿಂದ ಹಿಡಿದು 6800, 850 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಶಿವಮೊಗ್ಗದಲ್ಲಿ ಹಲವಾರು ರೈತರು ಕೂಡ ಕೇಳ್ತಿದ್ರು ಹೊಸ ಶುಂಠಿಯ ಬೆಲೆ ತಿಳಿಸ್ಬಿಡಿ ಅಂತ. ನೋಡಿ, ಮೊನ್ನೆಯ ರೇಟ್ ಕಂಟಿನ್ಯೂ ಆಗಿದೆ. 1600 ರೂಪಾಯಿಂದ ಹಿಡಿದು 1800 ರೂಪಾಯಿ, ಹೆಚ್ಚು ಕಡಿಮೆ 1850 ರೂಪಾಯಿ. ಹಾಗಾದರೆ ನೋಡಿ, ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿಯಾಗಿರುತ್ತೆ. ನೀವೇನಾದರೂ ಶಿವಮೊಗ್ಗದಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಕಂಪ್ನಿ. ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ಹಲವಾರು ರೈತರು ಕೂಡ ನನಗೆ ಕಮೆಂಟ್ ಮಾಡ್ತಿರೋದು ನಂಬರ್ ಸೆಂಡ್ ಮಾಡಿ ಅಂತ. ನಾನು ಕಾಂಟ್ಯಾಕ್ಟ್ ನಂಬರನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಯಶವಂತಪುರ ಮಾರ್ಕೆಟ್ನಲ್ಲಿ 32 ರೂಪಾಯಿಯಿಂದ ಪ್ರಾರಂಭವಾಗಿ 69 ರೂಪಾಯಿ ಪ್ರತಿ ಕೆ ಜಿ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ 100 ಕೆಜಿ ಅಥವಾ ಕ್ವಿಂಟಲ್ಗೆ ಬಂದುಬಿಟ್ಟು ಇಲ್ಲಿ ಕೂಡ ಬಂಪರ್ ಅಂತಲೇ ಹೇಳ್ಬೋದು. ರೈತರಿಗೂ ಕೂಡ 4000 ರೂಪಾಯಿಂದ ಹಿಡಿದು 6900 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಹಾಸನ ಜಿಲ್ಲೆಯಲ್ಲಿ ನೋಡ್ತಾ ಹೋಗೋಣ. ಹಾಸನದಲ್ಲಿ ಕೂಡ ಹಲವಾರು ರೈತರು ನನಗೆ ಕೇಳ್ತಾ ಇದ್ರು ರೇಟ್ ಏನಾಗಿದೆ ಅಂತ. ನೋಡಿ, 18 ರೂಪಾಯಿಂದ ಹಿಡಿದು 55 ರೂಪಾಯಿ ಪ್ರತಿ ಕೆ ಜಿ ನಡೆದಿದೆ. ಮೊನ್ನೆ ರೇಟ್ ಕಂಟಿನ್ಯೂ ಆಗಿದೆ ನೋಡಿ. ಹೆಚ್ಚು ಕಡಿಮೆ ಅಂದರೆ 100-200 ರೂಪಾಯಿ ಅಷ್ಟೇ. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 1800 ರೂಪಾಯಿಂದ ಹಿಡಿದು 3300 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ ಇವತ್ತಿನ ರೇಟ್. ಮೈಸೂರಿನಲ್ಲಿ ನೋಡಿ, ಪ್ರತಿ ಕೆ ಜಿಗೆ ಬಂದುಬಿಟ್ಟು 25 ರೂಪಾಯಿಯಿಂದ ಹಿಡಿದು 62 ರೂಪಾಯಿವರೆಗೂ ಕೂಡ ಪ್ರತಿ ಕೆ ಜಿ ನಡೆದಿದೆ ನೋಡಿ. ಹೆಚ್ಚು ಕಡಿಮೆ ಅಂತಂದರೆ 63 ರೂಪಾಯಿ, ಓಕೆನಾ? ಹಾಗಾದರೆ ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 1620 ರೂಪಾಯಿಂದ ಹಿಡಿದು ಪ್ರಾರಂಭವಾಗಿ 3600 ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ಹೆಚ್ಚು ಕಡಿಮೆ ಅಂತಲೇ ಹೇಳ್ಬೋದು. ಮೊನ್ನೆಯ ರೇಟ್ ಕಂಟಿನ್ಯೂ ಆಗಿದೆ. ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.